ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಎರಡು ವಿಷಯಗಳನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಕಿಡ್ನಿ ಸ್ಟೋನ್. ಕಿಡ್ನಿಲಿ ಸ್ಟೋನ್ಗಳಿರುತ್ತೆ, ಕಲ್ಲುಗಳು. ಅದನ್ನು ಹೇಗೆ ಕರಗಿಸ್ಬೋದು ಸಿಂಪಲ್ಲಾಗಿ, ಒಂದು ಬಾಳೆ ಗಿಡದಲ್ಲಿರೋ ಒಂದು ವಾಟರ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಕುಡಿಯೋದ್ರಿಂದ ಹೇಗೆ ಎಕ್ಸ್ಟ್ರಾಕ್ಟ್ ಮಾಡಬೇಕು, ಅದನ್ನು ಹೇಗೆ ಕುಡಿಬೇಕು ಅನ್ನೋದ್ರದ್ದು ಒಂದು ವಿಡಿಯೋನ ತೋರಿಸ್ತೀನಿ. ಇನ್ನೊಂದು, ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಈ ಥರ ನಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ರಿಲೇಟೆಡು ನಂದು ಚಾನಲ್ ಇದೆ, ಅದರಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅದರಲ್ಲಿ ಲಕ್ಕಿ ಸಬ್ಸ್ಕ್ರೈಬರ್ಗೆ ಗೌರಿ ಗಣೇಶ ಹಬ್ಬಕ್ಕೆ ನನ್ನ ಕಡೆಯಿಂದ ಒಂದು ಬಾಳೆಗೊನೆನ ಕಳಿಸ್ಕೊಡ್ತೀನಿ ಅಂತ. ಸೊ ಅದನ್ನು ಕಳಿಸ್ಕೊಟ್ಟಿದ್ದೆ, ಯಾರಿಗೆ ಕಳಿಸ್ಕೊಟ್ಟಿದ್ದೀನಿ ಅಂತಲೂ ಒಂದು ವಿಡಿಯೋ ಇದೆ, ಜಸ್ಟು ಅದರಲ್ಲಿ ಮಧ್ಯದಲ್ಲಿ ಹಾಕಿದ್ದೀನಿ, ಅದನ್ನು ನೋಡಿ. Thank you.
YouTube channel Chandan Chikkamagaluru ಅವ್ರ ಕಡೆಯಿಂದ ನಮಗೆ ಅವ್ರ ಕಡೆಯಿಂದ ಗೌರಿ ಗಣೇಶ ಹಬ್ಬಕ್ಕೆ ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂತಹ ಬಾಳೆಹಣ್ಣನ್ನು ಕಳಿಸ್ಕೊಟ್ಟಿದ್ದಾರೆ. Thank you Chandan sir.
Start.
ವೀಕ್ಷಕರೇ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ಕಿಡ್ನಿ ಸ್ಟೋನ್ ತುಂಬ ಜನ ಕೇಳಿದ್ದೀರ, ತುಂಬ ಜನ ಕಾಯಿಲೆಯಿಂದ ಬಳಲ್ತಿದ್ದಾರೆ. ಈ ಬಾಳೆ ಗಿಡ ಏನಿದೆ ಇದರಲ್ಲಿ ಯಾವುದು ವೇಸ್ಟ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲು ನಿಮಗೆ ಈ ಬಾಳೆ ಎಲೆ ಇದೆ ನೋಡಿ, ಇದು ನಮಗೆ ಊಟಕ್ಕೆ ಬಳಸ್ತೀವಿ, ಊಟಕ್ಕೆ ಪೂಜೆಗೆ ಬಳಸ್ತೀವಿ. ಬಾಳೆಗೊನೆ ಅಂದರೆ ಅದ್ರದ್ದು ಹಣ್ಣು ಏನು ಬಂದಿರುತ್ತೆ ಅದು ಪೂಜೆಗೆ ತಿನ್ನೋಕ್ಕೆ ಬಳಸ್ತೀವಿ. ನೆಕ್ಸ್ಟು ಈ ಸ್ಟೆಮ್ ಬಂದರೆ ಇದರಲ್ಲಿ ಬಂದಿರೋ ವೇಸ್ಟ್ ಇದೇನಿದೆ ಇದು ಗಿಡಗಳಿಗೆ ಪೊಟ್ಯಾಷಿಯಂ ಕಂಟೆಂಟ್ ಇದೆ. ನಾವು ಏನು ನೆಕ್ಸ್ಟೇ ಅಡಿಕೆ ಗಿಡ ಹಾಕಿರ್ತೀವಿ ಅಥವಾ ಭೂಮಿ ಫಲವತ್ತತೆಗೆ ಇದು ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಈ ಸ್ಟೆಮ್ಮಲ್ಲಿ ಇದೆಯಲ್ಲ, ಈ ಸ್ಟೆಮ್ಮಿಂದ ಏನು ಉಪಯೋಗ ಅಂದರೆ ಇದರಲ್ಲಿ ನೀರು ಬರುತ್ತೆ ಬಾಳೆ ಗಿಡದಲ್ಲಿ. ಆ ನೀರನ್ನು ಬೆಳಗ್ಗೆ ಮುಂಚೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನು, ಕಿಡ್ನಿಲಿ ಯಾವುದೇ ಥರ ಕಲ್ಲುಗಳು ಏನೇ ಇದ್ದರೂ ಅದು ಕರಗುತ್ತಂತೆ. ನೀವು ವರ್ಷದಲ್ಲಿ ಒಂದು 2 ಟೈಮ್ಸ್ ಈ ಥರ ಆ ಲಿಕ್ವಿಡ್ನ ಬೆಳಗ್ಗೆ ಮುಂಚೆ ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಪ್ಲಸ್ ಕಿಡ್ನಿ ಸ್ಟೋನಿಗೆ ಮೇಜರಾಗಿ ಅದರಿಂದ ಅಡ್ವಾಂಟೇಜ್ ಇದೆ, ಕಿಡ್ನಿ ಕಲ್ಲುಗಳು ಕರಗುತ್ತಂತೆ. ಇದು ತುಂಬ ಒಂದು ಇಂಪಾರ್ಟೆಂಟು. ಸೊ ಯಾವ ಥರ ಗಿಡದಲ್ಲಿ ನೀರು ತೆಗಿಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಫಸ್ಟು ಈ ಗಿಡ ಏನಿದೆ ಇದನ್ನು ಕಟ್ ಮಾಡಿದೀವಲ್ಲ, ಇದನ್ನು ಒಂದು ಈ ಲೆವೆಲ್ಲಿಗೆ, ಒಂದು ಈ ಪೋರ್ಷನಿಗೆ ನಿಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ಅದನ್ನು ತೋರಿಸ್ತೀನಿ ಎಲ್ಲಿಗೆ ಕಟ್ ಮಾಡ್ಕೋಬೇಕು ಏನು ಅಂತ. ಸ್ವಲ್ಪ ಆ ಕಡೆ ಹೋಗಿ ನೋಡಿ. ಸೊ ಈ ಸೈಡಲ್ಲಿ ಇರೋದನ್ನೆಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ ಅಷ್ಟೇ. ಏನಕ್ಕೆ ಅಂದರೆ ಅದರಲ್ಲಿರೋ ಗಲೀಜೆಲ್ಲ ನಾವು ಆ ನೀರಿಗೆ ಹೋಗಬಾರ್ದು. ಇದೇನಿದೆ ಇದನ್ನೆಲ್ಲ ನೀಟಾಗಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಸ್ವಲ್ಪ. ನೆಕ್ಸ್ಟ್ ಇದಾದಮೇಲೆ ಏನಿದೆ, ಇದನ್ನು ಸ್ವಲ್ಪ ಮ್ಯಾಕ್ಸಿಮಮ್ ಒಂದು ಲೆವೆಲ್ ಮಾಡ್ಕೊಳ್ಳಿ ಅಷ್ಟೇ. ಒಂದು ಈ ಹೈಟ್ ಇದೆಯಲ್ಲ ಇದಕ್ಕೆ. ಸೊ ಈ ಥರ ಮಾಡಿಕೊಂಡು ನೀವೇನು ಮಾಡಬೇಕು, ಈ ಸೆಂಟರ್ ಪೋರ್ಷನಲ್ಲಿ ಇದಿಷ್ಟೇನಿದೆ ಇಲ್ಲಿ ಸ್ವಲ್ಪ ಮ್ಯಾಕ್ಸಿಮಮ್ಮು ಗುಂಡಿ ಆಗಬೇಕು. ಯಾವ ಥರ ಗುಂಡಿ ಮಾಡ್ಕೋಬೇಕು ಅಂದರೆ ತೋರಿಸ್ತೀನಿ ನಿಮಗೆ. ಫಾರ್ ಎಕ್ಸಾಂಪಲ್ಲು ಒಂದು ಲೋಟ ಬೇಕಾ, ಕಡಿಮೆ ಗುಂಡಿ ಮಾಡ್ಕೊಳ್ಳಿ. 1 ಲೀಟ್ರ್ ಬೇಕಾ, ಇದು ಜಾಸ್ತಿ ಮಾಡ್ಕೋಬೇಕು ಈ ಪೋರ್ಷನಲ್ಲಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಿಧಾನಕ್ಕೆ ಈ ಥರ.
ಚಾಕು ಬೇಕಾ?
ಬೇಡ ಸಾಕು, ಬೇಡ. ಸಾಕು. ನೋಡಿ ಈ ಥರ.
ಅಂದರೆ ಅದರಲ್ಲಿ ವಾಟರ್ ಎಕ್ಸ್ಟ್ರಾಕ್ಟ್ ಆಗಿ ಅದು ಸ್ಟೋರ್ ಆಗಬೇಕು ಆ ಥರ.
ಇವತ್ತು ಮಳೆ ಬರೋದು ಗ್ಯಾರಂಟಿ.
ಸೊ ವೀಕ್ಷಕರೇ, ಸೊ ಇದೇನಿದು ಗುಂಡಿ ಮಾಡೋಕ್ಕೇನಿದೆ ಸ್ವಲ್ಪ ಸಮಾಧಾನವಾಗಿ ಮಾಡ್ಕೋಬೇಕಾಗುತ್ತೆ. ಈ ಥರ ನಿಮಗೆ ಎಷ್ಟು ಸ್ಟೋರೇಜ್ ಬೇಕು ಮ್ಯಾಕ್ಸಿಮಮ್ಮು, ಏನೋ ಒಂದು ಹಾಫ್ ಲೀಟ್ರ್ ಬೇಕು, 1 ಲೀಟ್ರ್ ಬೇಕು, ಅದು ಎಷ್ಟು ಸ್ಟೋರೇಜ್ ಬೇಕೋ ಸ್ಟೋರೇಜ್ ತಕ್ಕಂತೆ ಡೆಪ್ತು ಏನಿದೆ ಗುಂಡಿ ಇದೆಯಲ್ಲ ಅದನ್ನ ಮಾಡ್ಕೊಳ್ಳಿ ನೀವು. ಓಕೆ, ಇದಾದ ಮೇಲೆ ಇದ್ರ ಜೊತೆಗೆ ನಿಮಗೆ ಏನಂದರೆ ಸ್ವಲ್ಪ ಈ ಜೀರಿಗೆ ಏನಿದೆ ಜೀರಿಗೆ ಮತ್ತು ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ ನಾವು ತಂದಿರೋದು. ಸೊ ನಿಮಗೆ ಯಾವುದು ಇದೇನಕ್ಕೆ ಜೀರಿಗೆ ಬೆಲ್ಲ ಅಂದರೆ ಜೀರಿಗೆ ತುಂಬ ಒಳ್ಳೆಯದು. ಈ ಬಾಳೆ ನೀರನ್ನ ಬರೀ ಹಾಗೆ ಕುಡಿಯೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಈ ಬೆಲ್ಲ ಹಾಕಿದ್ರೆ ಸ್ವಲ್ಪ ಸಿಹಿ ಇರುತ್ತೆ, ಕುಡಿಯೋಕ್ಕೆ ಈಸಿ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಅಷ್ಟೇ ಇದು ಬಾಳೆ. ಇಲ್ಲ ನೀವು ಡೈರೆಕ್ಟಾಗಿ ಬರೀ ಬಾಳೆ ನೀರು ಕುಡಿತೀರಾ ಅಂದರೆ ಅದು ತುಂಬ ಒಳ್ಳೆಯದು. ಸೊ ಇದನ್ನ ಏನು ಮಾಡಬೇಕು ಅಂದರೆ ಇಲ್ಲಿದೆಯಲ್ಲ ಇದಕ್ಕೆ ಇದನ್ನ ಹಾಕ್ಬಿಡಿ ಅಷ್ಟೇ. ಈಗೇನು ಬಾಳೆ ಎಲೆಯಲ್ಲಿ ಇಟ್ಟಿದ್ದೀವಲ್ಲ ಈ ಬೆಲ್ಲ ಮತ್ತು ಜೀರಿಗೆ ಏನಿದೆ ಇದನ್ನ ಹಾಕಿ, ನೆಕ್ಸ್ಟ್ ಇದು ಹಾಕಿದ್ಮೇಲೆ ಮತ್ತೆ ಇನ್ನೇನು ಇಲ್ಲ, ಈ ಥರ ಒಂದು ಬಾಳೆದೆಲೆ ತೊಗೊಂಡು ಈ ಥರ ಒಂದು ಈ ಬಾಳೆದೆಲೆ ಇದೆಯಲ್ಲ ಈ ಥರ ಒಂದು ಬಾಳೆದೆಲೆ, ಏನು ಕವರ್ ಮುಚ್ಚಬೇಡಿ, ಕವರ್ ಏನಕ್ಕೆ ಸುಮ್ಮನೆ ಬೇಡ ಅದು. ಈ ಥರ ಬಾಳೆದೆಲೆನೇ ಸಿಗುತ್ತೆ ನಿಮ್ಮಲ್ಲಿ. ಅದನ್ನು ಈ ಥರ ಇಟ್ಬಿಟ್ಟು ಒಂದು ಈ ಥರ ಒಂದು ದಾರ ತೊಗೊಂಡು ಜಸ್ಟ್ ಏನಿಲ್ಲ ಈ ಥರ ನೀಟಾಗಿ ಕಟ್ಬಿಡಿ. ಅಂದರೆ ಏನಕ್ಕೆ ಅಂದರೆ ಯಾವುದೇ ಥರ ಅದರೊಳಗಡೆ ಇರುವೆ ಇರ್ಬೋದು, ಕ್ರಿಮಿಕೀಟಗಳು, ಧೂಳು ಏನು ಹೋಗಲ್ಲ ಅಷ್ಟೇ, ಇನ್ನೇನಿಲ್ಲ ಅದರಲ್ಲಿ ಇಂಟೆನ್ಷನ್ನು. ಈ ಥರ ಕಟ್ಬಿಟ್ಟು ಬಿಡಿ. ನಿಮಗೆ ಅಕಸ್ಮಾತ್ ಇದರಲ್ಲಿ ಜಾಸ್ತಿ ನೀರು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ವೆಯ್ಟ್ ಮಾಡಿ. ನಿಮಗೆ ಒಂದು ಒಬ್ರಿಗೆ ಕುಡಿಬೇಕು ಅಂದರೆ ಒಂದು 2 ಅವರ್ ವೆಯ್ಟ್ ಮಾಡಿ ಸಾಕು, ಇದರಲ್ಲಿ ಬರುತ್ತೆ. ಇಲ್ಲ ಒಂದು 3 ಅವರ್ಸಲ್ಲಿ ಬರುತ್ತೆ. ಅದಾದಮೇಲೆ ನಾನು ಆಮೇಲೆ ತೋರಿಸ್ತೀನಿ ಯಾವ ಥರ ಏನು ಹೆಂಗೆ ಬಂದಿದೆ ಅಂತೇಳಿ. ಓಕೆ,
ಬಾಳೆದಿಂಡು.
ಇದು ಒಂದು ಕರೆಕ್ಟು. ಈಗ ನಮ್ಮ ಅಮ್ಮವ್ರು ಹೇಳ್ದಂಗೆ ಇಲ್ಲಿ ನೋಡಿ, ಇದು ಏನಿದೆ ಇದು ಬಾಳೆ ದಿಂಡು. ಅಂದರೆ ಈ ಸ್ವಲ್ಪ ಫಸ್ಟು ಇದು ಏನಿದ್ದ ದಿಂಡು ಬಿಂದಿರುತ್ತಲ್ಲ, ಈ ದಿಂಡಲ್ಲಿ ಏನಿದೆ ಹೊರ್ಗಡೆದೆಲ್ಲ ತೆಗಿಬೇಕು. ಈ ಥರ ಈ ಸಿಪ್ಪೆಗಳು ಒಂದು 2-3 ಲೇಯರ್ ತೆಗೆದ್ಬಿಡಿ. ಈ ಥರ ಒಂದು 2-3 ಲೇಯರ್ ಎಲ್ಲ ತೆಗೆದು ಬಿಸಾಕಿ ನೆಕ್ಸ್ಟು ಫೈನಲ್ ಸೆಂಟ್ರಲ್ ಈ ಥರ ಸಿಗುತ್ತೆ, ಫುಲ್ ವೈಟ್ ಇರುತ್ತೆ. ಇದರಲ್ಲಿ ಪಲ್ಯ ಮಾಡ್ಬೋದಂತೆ. ಈಗ ನಮ್ಮ ಅಮ್ಮವರೆಲ್ಲ ಹೇಳ್ತಾರೆ ಇದರಲ್ಲಿ ಇದು ತುಂಬ ಒಳ್ಳೆಯದು. ಅವರು ಚಿಕ್ಕವರಿದ್ದಾಗ ಇದನ್ನೆಲ್ಲ ಪಲ್ಯ ಮಾಡ್ಕೊಂಡು ತಿನ್ಕೊಂಡಿದ್ರೆ ಅದು ಸಹ ಕಿಡ್ನಿ ಸ್ಟೋನ್ಗೆ ಒಳ್ಳೆಯದು. ಸೊ ಇದನ್ನು ನೀಟಾಗೆಲ್ಲ ಕಟ್ ಮಾಡಿ ಇದನ್ನು ಸ್ವಲ್ಪ ತೊಳೆದು ಚಿಕ್ಕದಾಗಿ ಇದನ್ನು ಪಲ್ಯ ಮಾಡ್ಕೊಂಡು ತಿನ್ನಿ, ಅದು ತುಂಬ ಒಳ್ಳೆಯದು ಕಿಡ್ನಿ ಸ್ಟೋನ್ಗೆ.
ಕಿಡ್ನಿ ಸ್ಟೋನ್ಸ್ ಇರೋರು ಹೆಚ್ಚಾಗಿ ಬಾಳೆ ನೀರನ್ನ ಕುಡಿಬೋದು, ಅದ್ರ ಜೊತೆ ಬಾಳೆ ದಿಂಡಿಂದು ಪಲ್ಯನೂ ಮಾಡ್ಕೋಬೋದು, ಬಾಳೆ ದಿಂಡಿಂದು ಉಪ್ಪಿನಕಾಯಿ ಸಹ ಮಾಡ್ಕೋತಾರೆ. ಸೊ ಇದನ್ನೆಲ್ಲ ತಿನ್ನೋದ್ರಿಂದ ಕಿಡ್ನಿ ಸ್ಟೋನ್ಸು ಆದಷ್ಟು ಬೇಗ ಕರಗಿ ನಾರ್ಮಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
Okay, thank you. ವೀಕ್ಷಕರೇ, ನಾನು ಬೆಳಗ್ಗೆ ತೋರಿಸಿದ್ದೆ ಅದು ನಮಗೆ ಬಾಳೆಯಲ್ಲಿ ಬರುವಂಥ ರಸ ಬೇಕು ಅಂದರೆ ಯಾವ ಥರ ಆ ನೀರನ್ನು ಸ್ಟೋರ್ ಮಾಡಬೇಕು ಅಂತ. ಸೊ ಇವಾಗ ಆಗಿದೆ, ತುಂಬ ಹೊತ್ತಾಗಿದೆ. ಜಸ್ಟ್ ನೋಡೋಣ, ಇವಾಗ ತೆಗಿಯೋಣ ಯಾವ ಥರ ಬಂದಿದೆ ಅಂತ ನೋಡಿ.
ಈ ಬಾಳೆ ಎಲೆನ ತೆಗೆದು ಸೈಡಿಗೆ ಹಾಕೋಣ. ಸೊ ಇವಾಗ ನೀವು ಇಲ್ಲೇನು ನೋಡ್ತಿದ್ದೀರಲ್ಲ, ಅದು ಆಲ್ಮೋಸ್ಟು ಆ ಥರ ಎಲ್ಲ ತೆಗೆದು ಸೈಡಿಗೆ ಹಾಕಿ. ಸೊ ಈಗ ತೆಗೆದು ಹಾಕಿದ್ದೀವಿ, ಬಂದು ನೋಡ್ಬೋದು. ಸೊ ನಾವು ಜೀರಿಗೆ ಹಾಕಿದ್ವಿ ಬೆಳಗ್ಗೆ. ಸೊ ಆ ಜೀರಿಗೆ ಎಲ್ಲ ಏನಾಗಿದೆ, ಆಲ್ಮೋಸ್ಟು ಒಂಥರ ಮೇಲ್ಗಡೆ ತೇಲ್ತಾ ಬಂದಿದೆ. ಓಕೆ, ಬೇರೆ ಎಲ್ಲ ನೋಡಿ, ಆಲ್ಮೋಸ್ಟ್ ಇದು ನೀರು ಸ್ಟೋರ್ ಆಗಿದೆ, ಈ ಥರ ಬಂದಿದೆ. ನೋಡೋಣ, ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ ಹೇಗಿದೆ ಅಂತೇಳಿ. Good.
How is
juice ಥರನೇ ಫೀಲ್ ಥರ, ಜ್ಯೂಸ್ ಥರನೇ ಇದೆ.
ಓಕೆ.
ಏನಂದರೆ ಕೆಲವೊಬ್ಬರು ನೀವು ಡೈರೆಕ್ಟಾಗಿ ಅದನ್ನೇ ತೊಗೊಂಡು ಕುಡಿದ್ರು ಕುಡೀರಿ. ಕೆಲವೊಬ್ಬರು ಬೇಡ, ಸ್ವಲ್ಪ ಫಿಲ್ಟ್ರ್ ಮಾಡ್ಕೊಳೋಣ ಅಂದರೆ ಒಂದು ಜಸ್ಟ್ ನಿಮ್ಮಲ್ಲೆಲ್ಲ ಇದಿರುತ್ತಲ್ಲ, ಈ ಸೋಸ್ಕೊಳೋದು ಅಂತೀವಲ್ಲ, ಜಸ್ಟು ಅದನ್ನು ಈ ಥರ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ. ಓ, ತುಂಬಾ ಕಲೆಕ್ಟ್ ಆಗಿದೆ ಇದು. ಒಂದು 4-5 ಅವರ್ಸ್ ಆಗಿದೆ ನಾನು ಬೆಳಗ್ಗೆ ಮಾಡಿ. ಇವಾಗ ಇನ್ನೂ ಇದೆ ತುಂಬ. ಇದು ನೋಡಿ, ಈ ಥರ ಬಂದಿದೆ ಆಲ್ಮೋಸ್ಟ್. ಇದು ನಮಗೆ ಲೆಮನ್ ಜ್ಯೂಸು ಮಾಡ್ತೀವಲ್ಲ ಮನೇಲಿ, ಆ ಥರನೇ ಕಾಣಿಸ್ತಿದೆ ನೋಡೋಕ್ಕೂ. ನೋಡೋಣ, ಟೇಸ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಏನು ಕಹಿ ಕಹಿ ಇರ್ಬೋದು, ಆ ಥರ ಏನಿಲ್ಲ, ಕುಡಿಬೋದು ಎಲ್ಲರೂ. ಬಟ್ ಮೇಯ್ನಾಗಿ ನಮಗೆ ಬಾಯಿಗೆ ಟೇಸ್ಟ್ ಅನ್ನೋದಕ್ಕಿಂತ ಈ ಕಿಡ್ನಿ ಸ್ಟೋನು ಹೋಗುತ್ತೆ ಅಂದರೆ ಟ್ರೈ ಮಾಡಿ ಅಂತ ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಸಿಂಪಲಲ್ಲಿ ಮನೆಗೆ ಸಿಗುವಂಥದ್ದು. ಯಾರ್ಯಾರು ರೈತರುಗಳೆಲ್ಲ ಇರ್ತೀರ, ಅಟ್ಲೀಸ್ಟು ನೀವು ಮನೆಯಲ್ಲೇ ಈ ಥರ ಮಾಡಿಕೊಂಡು ನಿಮ್ಮ ಅಕ್ಕಪಕ್ಕ ಇರೋರಿಗೂ ಕೊಡಿ. ಯಾರೆಲ್ಲ ಕಿಡ್ನಿ ಸ್ಟೋನಿಂದ ಬಳಲ್ತಿದ್ದಾರೆ ಅವರಿಗೆಲ್ಲ ಅಟ್ಲೀಸ್ಟ್ ಒಂದು ಕೊಡಿ, ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗ್ಬೋದು. ಅದೇ ಥರ ಈ ವಿಡಿಯೋದಲ್ಲಿ ಇನ್ನೊಂದು ಏನು ರಿಕ್ವೆಸ್ಟು ಅಂದರೆ, ಸ್ವಲ್ಪ ಕುಡಿದು ಬಿಡ್ತೀನಿ. ಖಾಲಿ ಮಾಡಿದೆ, ತುಂಬ ಚೆನ್ನಾಗಿದೆ.
Very good.
ಇನ್ನು ಸ್ವಲ್ಪ ಇದೆ, ತೊಗೊಂಬಿಡ್ತೀನಿ. ಏನಂದರೆ ಇವಾಗ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಅಟ್ಲೀಸ್ಟು ನಿಮ್ಮ ಯಾರೋ ರಿಲೇಟಿವು, ಫ್ರೆಂಡ್ ಸರ್ಕಲ್ ಯಾರಾದರೂ ಕಿಡ್ನಿ ಸ್ಟೋನಿಂದ ಬಳಲ್ತಿದ್ದಾರೆ, ಅವ್ರಿಗೆ ಕಿಡ್ನಿ ಸ್ಟೋನ್ ಇದೆ ಅಂದರೆ ಅವರಿಗೆ ವಿಡಿಯೋ ಕಳಿಸಿ. ಮೇ ಬಿ ನನ್ನ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ಕೊಡ್ತೀನಿ. ಅವ್ರು ಅಟ್ಲೀಸ್ಟ್ ನನಗೆ ಕಾಂಟ್ಯಾಕ್ಟ್ ಮಾಡಲಿ. ಮೇ ಬಿ ಅವ್ರು ನನಗೆ ಮುಂಚೆನೇ ಪ್ರಿಯರಾಗಿ ಇನ್ಫಾರ್ಮ್ ಮಾಡಿದರೆ ವೀಕೆಂಡ್ಗಳಲ್ಲಿ ನಾನು ಊರಿಗೆ ಬರ್ತಾ ಇರ್ತೀನಿ. ಅವಾಗ ಅಟ್ಲೀಸ್ಟ್ ಈ ಥರ ಮಾಡಿ ನನ್ನ ಕಡೆಯಿಂದ ಅವ್ರಿಗೆ ಕೊಡ್ತೀನಿ. ಬಟ್ ಅವರೇ ಬಂದು ತೊಗೊಂಡೋಗ್ಬೇಕು, ನಾನು ಕೊಡೋಕ್ಕಾಗಲ್ಲ. ತೊಗೊಂಡೋಗಿ ಯಾರ್ಯಾರೆಲ್ಲಿ ಇರ್ತಾರೆ, ಯಾರಿಗಾದರೂ ಅವಶ್ಯಕತೆ ಇದ್ದರೆ ಮೇ ಬಿ ನನ್ನ ಕಡೆಯಿಂದ ಇದೊಂದು ಕಳ್ಸಿ ಮಾಡ್ಕೊಡೋಕೆ ನಾನು ಇಷ್ಟಪಡ್ತೀನಿ, ಆಯಿತಾ? ಇನ್ನೂ ಒಂದು ಸ್ವಲ್ಪ ಇದೆ, ಸೊ ಇದನ್ನು ನೋಡೋಣ.
ಪರವಾಗಿಲ್ಲ, ತುಂಬ ಎಕ್ಸ್ಟ್ರಾಕ್ಟ್ ಆಗಿದೆ.
ಹಾಂ.
ಬೆಲ್ಲ ಎಲ್ಲ ಪೂರ್ತಿ ಕರಗಿದೆ ಅಲ್ವಾ?
ಹ್ಞೂ, ಬೆಲ್ಲ ಏನೂ ಇಲ್ಲ ಇದರಲ್ಲಿ ಆಲ್ಮೋಸ್ಟು. ನಾನು ಏನಕ್ಕೆ ಅಂದರೆ ಈ ಥರ ಸೋಸ್ಕೊಂಡು ಕುಡೀರಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಹಾಗೇನೂ ಕುಡಿಬೋದು, ಏನಿಲ್ಲ. ಈಗ ಈ ಬಾಳೆ ಕಟ್ ಮಾಡಿರ್ತೀವಲ್ಲ, ಇಲ್ಲಿ ನೋಡಿ ಅದೆಲ್ಲ ಒಂಥರ ಪೀಸ್ ಪೀಸ್ ಥರ ಈ ಥರ ಹಿಂಗೆಲ್ಲ ಬಂದಿದೆ, ಇಲ್ಲಿದೆಯಲ್ಲ ಈ ಥರ ಪೀಸ್ ಪೀಸ್ ಥರ ಎಲ್ಲ. ಸೊ ಅದಕ್ಕೆ ಸ್ವಲ್ಪ ನೀವು ಆದರೆ ಈ ಥರ ಒಂದು ಕಪ್ಪಲ್ಲಿ ಸೋಸ್ಕೊಂಡು ಕುಡೀರಿ. ತುಂಬ ಬಂದಿದೆ. ಏನೇನೋ ಕುಡಿತೀರಾ, ಇದನ್ನು ಕುಡಿ. ಏನೇನೋ ಬೇರೆದೆಲ್ಲ ಕುಡಿತೀರಾ, ಇದು ತುಂಬ ಒಳ್ಳೆಯದು, ಇದನ್ನು ಕುಡೀರಿ. Thank you so much.